ಇಂಡಿಯಾದ.
ಭಾರತ ದೇಶ ತಯಾರಾಗ್ತಾವ, ಭಾರತ ದೇಶ ತಯಾರಾದದ್ದ ಮಾಡ ಮಾರಾಟ ಮಾಡ್ಬೇಕು.
ಹೌದು ಹೌದೌದು ಹೌದು.
ಹಾ, ಹೊರಗಿನ ತರಬೇಡ, ತಂದು ಮಾರಾಟ ಮಾಡಬೇಡ. ಚೈನಾದದ್ದು ಮಾರಾಟ ಅದು.
ಒಟ್ಟು ಚೆನ್ನ ಯಾವುದು ಐತಲ್ಲ ಇಂಡಿಯಾದ.
ಹಾ, ಎಲ್ಲ ಇವೆಲ್ಲ ಇವೆಲ್ಲ ಎದುರು ಮಾಡಿದ್ದೀವಲ್ಲ ಎಲ್ಲ ಮಣ್ಣಿಂದ.
ಮಣ್ಣಿಂದ ರೀ, ಮಣ್ಣಿಂದ.
ಅವು ಸಗಣಿ ಮಾಡ್ತಾರೆ, ಏನೋ ಬರ್ತಾರ ಈಗ
ಆಗ ಬಂದಾಗಿದೆ, ಇದು ಮಾಡಿದ್ದು ಇದೇನು ರನ್ನಿಂಗ್ ಐತೆ.
ಮಣ್ಣಿಂದ ಏನ.
ಹಾಂ,
ಹ್ಞೂ, ಹೆಂಗದ
ನಗರ
ಮಸ್ತ್ ಐತಿ.
ಮಾರಾಟ ಹೆಂಗಾಗ್ತದೆ ನಿಮ್ದು? ಚಲೋ ಅದ, ಜನ ತಗೋತಾರ ಬಂದು ಹೋಯ್ತಾರೆ.
ಅದೇ ಚಲೋ ಐತಿ, ಅದು ತಗೋತಾರೆ.
ನಗರ ಸೇವಕ್ರ ಏನ್ ಏನ್ ಮಾಡತ್ತೀರಿ? ಏನ್ ಕೇಳ್ತೀರಿ?
ಓ ನಮಸ್ಕಾರ ಸರ್, ನಮಸ್ತೆ. ಏನು ಸರ್, ಸ್ವಲ್ಪ ಮನೆಗೆ ದೀಪ ತೊಗೊಂಡು ಹೋಗೋಣ ಬಂದಿದ್ದೆ ಮನೆಗೆ ಅದು.
ಏನ್ ಕೇಳ್ತೀರಿ? ಹಾ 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 ದೀಪಾವಳಿಗೆ.
ಹ್ಞೂ ಸರ್, ಇವು ನೋಡು ಕೇಳಿದೆ ಅದಕ್ಕೆ, ಅದೇ ಕೇಳಿ ಇಂಡಿಯಾದ ಮಾಡಿದ್ದು ಚೈನಾದ್ದು ಅಂತ ಕೇಳ್ತಾ ಇದ್ದೆ ಅವ್ರಿಗೆ.
ಹಾಂ ನೋಡೋಣ, ಅದ ಏನೋಣ ಸಜೆಷನ್ ಕೊಡತ್ತಿರಲ್ಲ ಅವ್ರು ವ್ಯಾಪಾರಸ್ಥರಿಗೆ. ಹಾ
ಅವರು ಇಲ್ಲ ಸರ್, ಎಲ್ಲ ನಮ್ಮ ಇಂಡಿಯಾ ಮಾಡಿದ್ದು ಅಂತ ಕೇಳ್ತಾ ಇದ್ದಾರೆ.
ಓಕೆ ಓಕೆ.
ಭಾರತ ದೇಶದಲ್ಲಿ ತಯಾರಾದಂಥ ಸಾಮಾನುಗಳನ್ನ ತಗೊಳ್ಬೇಕು ಅಂತ ಹೇಳಿ. ಅದಕ್ಕೆ
ಒಂದು ಸಂದರ್ಶನ ಒಂದು ಮಾಡಿರತ್ಕಪ್ಪ ನಿಮ್ದು ಈಗ ಇದ್ರಾಗ, ಯಾಕಂದ್ರೆ ಖರೀದಿ ಮಾಡ್ತಾ ಇರೋ ಒಂದು ಸಂದರ್ಶನ ಮಾಡಿರತ್ ನಿಮ್ದು.
ಹಾಂ, ದೀಪಾವಳಿ ಹಬ್ಬ ದೀಪ ಹೇಗೆ ಬೆಳಗುತ್ತೆ ಹಾಗೆ ಜೀವನ ಬೆಳಗಿ ಎಲ್ಲರಲ್ಲಿ ಜೀವನದ ಸುಖ ಸಮೃದ್ಧಿ ಶಾಂತಿ ನೆಲೆಸಲಿ ಅಂತೇಳಿ ನಾನು ಹಾರೈಸ್ತೇನೆ. ಅದ್ರ ಜೊತೆಗೆ ದೀಪಾವಳಿ ಹಬ್ಬದಲ್ಲಿ ನಾವು ಎಲ್ಲ ದೀಪಗಳನ್ನ, ಪಣತಿಗಳನ್ನ, ಅನೇಕ ಮನೆ ರಂಗೋಲಿ ಸಾಮಾನುಗಳನ್ನ ಮನೆ ಮನೆಗಳ ಬರ್ತಾ ಇರ್ತೀವಿ.
ಹಾ
ದೀಪಾವಳಿ ಚಿಕ್ಕ ಚಿಕ್ಕ ದೀಪಾವಳಿಗಳನ್ನಾಗಲಿ, ಆಮೇಲೆ ನಾವು ದೀಪಾವಳಿ ಪರ್ಪರಿ ಆಗಲಿ ಅಥವಾ ದೀ ಆಕಾಶ ದೀಪಗಳನ್ನಾಗಲಿ ಮನೆಗೆ ಖರೀದಿ ಮಾಡ್ಕೊಂಡ್ ಬರ್ತೀವಿ.
ಹಾ
ಆದಷ್ಟು ಈ ದೀಪಾವಳಿ ಹಬ್ಬದಲ್ಲಿ ಸಮಸ್ತ ನಾಡಿನ ಜನತೆಗೆ ನಾನು ಬೆಳಗಾವಿ ನಗರ ಜನತೆಗೆ ಅವರು ವಿನಂತಿ ಮಾಡ್ಕೊಂಡು ಇಚ್ಛೆ ಪಡ್ತೀನಿ, ನಮ್ಮ ದೇಶದಲ್ಲಿ ತಯಾರಾದಂಥ ವಸ್ತುಗಳನ್ನೇ ನಮ್ಮ ನಮ್ಮ ದೇಶದಲ್ಲಿ ತಯಾರಾದಂಥ ವಸ್ತುಗಳನ್ನೇ ಖರೀದಿ ಮಾಡಬೇಕು.
ಹ್ಮ್ ಬರ್ರಿ ಸರ್ ಈ ಕಡೆ. ಹಾ ಹಾ ಈ ಕಡೆ ಬರ್ರಿ ಸರ್.
ಅದ್ರ ಜೊತೆಗೆ ಖರೀದಿ ಮಾಡುವಾಗ ಏನು ಜನ ಇಲ್ಲಿ ಬಡವ ಜನ ಬಂದು ಏನೋ ನಮ್ಮ ದೇಶದ ಉತ್ಪನ್ನಗಳನ್ನ ಮಾರಾಟ ಮಾಡ್ತಾರೆ.
ಹ್ಮ್
ಮಾರಾಟ ಮಾಡಿದಾಗ ಅವರು ಕೂಡ ದೀಪಾವಳಿ ಹಬ್ಬ ಒಳ್ಳೇದಾಗಬೇಕು.
ಹ್ಮ್
ಅವರು ನಮ್ಮ ದೇಶದ ತಯಾರಂಥ ಮಣ್ಣಿನಿಂದ ತಯಾರಂಥ ಪಣತಿಗಳನ್ನ ದೀಪಗಳನ್ನ ತೆಗೆದುಕೊಂಡಾಗ ಮಾತ್ರ ಅವರು ಕೂಡ ಅವ್ರ ಜೀವನದಲ್ಲಿ ಕೂಡ ಸುಖ ಶಾಂತಿ ಸಮೃದ್ಧಿ, ಅವರು ಕೂಡ ದೀಪಾವಳಿ ಉತ್ಸವ ಆನಂದದ ಕಳಿಬೇಕು ಅಂತ ಹೇಳಿ ನಾನು ಈ ಸಲ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್ ಅಂದ್ರೆ ಬಡ ವ್ಯಾಪಾರಿಗಾಗಿ ಸಹಾಯ ಆಗಲಿ ಅಂತೀರ?
ಆದಷ್ಟು ಹಾ ಬಡವರು ಸಹಾಯ ಆಗ್ಬೇಕು. ಆ ಆ ಸಾಮಾನುಗಳನ್ನ ಖರೀದಿ ಮಾಡಿದಾಗ ಅವರು ಕೂಡ ದೀಪಾವಳಿ ಸಂತೋಷ ಆಗ್ತದೆ. ಈಗ ಬಹಳ ಜನ ನೋಡ್ತಾರೆ ದೀಪಾವಳಿ ಹಬ್ಬದ ಹಬ್ಬದೊಳಗೆ ಮಾಲ್ಗಳಿಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಬಿಗ್ ಬಜಾರ್ ಹೋಗ್ತಾರೆ, ಡಿಮಾರ್ಟ್ ಹೋಗ್ತಾರೆ. ಆದಷ್ಟು ಮಟ್ಟಿಗೆ ಡಿಮಾರ್ಟ್ ಬಿಗ್ ಬಜಾರ್ಗಳನ್ನ ಹೋಗ್ಲಾರ್ದೇ ಇಂಥ ಸ್ಥಳೀಯ ನಮ್ಮ ವ್ಯಾಪಾರ ನಮ್ಮ ಮನೆ ಅಕ್ಕಪಕ್ಕದಿರುವಂಥ ಅಂಗಡಿಗಳಲ್ಲಿ, ಅಕ್ಕಪಕ್ಕದಿರುವಂಥ ಇಂಥ ಮಳಿಗೆಗಳಲ್ಲಿ ನಾವು ಸಾಮಾನುಗಳು ತೆಗೆದುಕೊಂಡಾಗ ಅವ್ರ ಜೀವನದಲ್ಲಿ ಕೂಡ ಅದು ಪರಿವರ್ತನೆ ಆಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಈ ಸಲ ಇಲ್ಲಿ ಇಚ್ಛೆ ಪಡ್ತೀನಿ.
ಹ್ಮ್
ಆದಷ್ಟು ನಾನು ಕೂಡ ಇವತ್ತಿನವರೆಗೆ ಒಂದು ದಿವಸ ಕೂಡ ನಾನು ಎಲ್ಲೇ ಬಿಗ್ ಬಜಾರ್ ಆಗಲಿ ಡಿಮಾರ್ಟ್ ಅಲ್ಲಿ ಹೋದನಲ್ಲ ಇವತ್ತಿನ ನಾನು ಕೂಡ ಜನರ ಹೇಳಿ ಬಿಡ್ತೀನಿ, ಡಿಮಾರ್ಟ್ ಬಿಗ್ ಬಜಾರ್ ಅವರದ್ರಿಂದ ಅವರು ಶ್ರೀಮಂತರಾಗ್ತಾರೆ.
ಹಾ
ಆದ್ರೆ ಈ ಬಡ ಜನರು ಬಡವರೇ ಉಳಿತಾರೆ.
ಹ್ಮ್
ಇವರು ಇವರು ನಾವು ಏನಾದ್ರು ಜೀವನ ಮಟ್ಟ ಸುಧಾರಿಸ್ಬೇಕಂದ್ರೆ ಇಂಥವ್ರ ಹತ್ರ ನಾವು ಖರೀದಿ ಮಾಡ್ಬೇಕು, ಹೋಗ್ಬೇಕು, ಮಾಡ್ಬೇಕು.
ಶುದ್ಧವಾದ ದೇಶಿ ಒಂದು ಪದಾರ್ಥಗಳಿಂದ ಒಂದು ಉತ್ಪನ್ನಗಳು ಮಾಡ್ತಿರ್ತಾರೆ ಅವರು.
ಹೌದು, ದೇಸಿ ಸಗಣಿಯಿಂದ ಮಾಡಿದಂಥ ಉತ್ಪನ್ನ, ಸಗಣಿಯಿಂದ ನೋಡಿ, ಗೋ ಗೋ ಸಗಣಿಯಿಂದ ಮಾಡಿದಂಥ ಉತ್ಪನ್ನಗಳು, ಉತ್ಪನ್ನಗಳನ್ನಾಗಲಿ, ಇಂಥ ರಂಗೋಲಿಗಳನ್ನಾಗಲಿ, ಕಲರ್ ರಂಗೋಲಿಗಳಾಗಲಿ, ಈ ರೀತಿ ಐಟಮ್ಗಳು ಇವೆಲ್ಲ ನಮ್ಮ ದೇಶದಲ್ಲಿ ತಯಾರಂಥ ಉತ್ಪನ್ನಗಳು.
ಹಾ
ಇಂಥವು ತೆಗೆದುಕೊಂಡಾಗ ಮಾತ್ರ ಇಂಥವ್ರ ಜೀವನದಲ್ಲಿ ಪರಿವರ್ತನೆ ಸಾಧ್ಯ. ಇಂಥ ಜೀವನ ಪರಿವರ್ತನೆ ಮಾಡಬೇಕು. ಅದ್ರ ಜೊತೆಗೆ ನಾವು ದೀಪಾವಳಿ ಹಬ್ಬದಲ್ಲಿ ಈ ರೋಡ್ ಮೇಲೆ ಕೂತು ವ್ಯಾಪಾರ ಮಾಡ್ತಿರ್ತಾರೆ, ಅವ್ರು ಕೂಡ ನಾವೇನೋ ಸಿಹಿ ತಿಂಡಿಗಳನ್ನಾಗಲಿ, ಖಾರ, ಸಿಹಿ ತಿನಿಸುಗಳಲ್ಲಿ, ಚಕ್ಲಿ, ಉಂಡಿ, ಚೂಡ, ಈ ರೀತಿ ಒಂದು ಜನ
ಅಲ್ಲ, ಆಸ್ ಎ ನಗರ ಸೇವಕರಾಗಿ ನೀವೇನಾದರೂ ಮಾಡೋ ಪ್ಲಾನ್ ಇದ್ದೀರಾ ಹೇಗೆ?
ಈ ರೀತಿ ಒಂದು ವಿಚಾರ ಇದೆ. ಇಂಥ ಯಾರು ರೋಡ್ ಮೇಲೆ ಕುತ್ಕೊಂಡು ಏನು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಹೋಗಿ ಒಂದು ಸಿಹಿ ತಿನಿಸುಗಳನ್ನಾಗಲಿ, ಸಿಹಿ ತಿಂಡಿಗಳನ್ನಾಗಲಿ ದೀಪಾವಳಿ ಹಬ್ಬದಲ್ಲಿ ಅವ್ರಿಗೆ ಕೊಡಬೇಕು, ಹೋಗಿ ಮಾಡ್ಬೇಕು. ನಾನು ಒಬ್ಬನೇ ಅಲ್ಲ, ಈ ರೀತಿ ಸಮಾಜ ಜನರು ಕೂಡ ಮಾಡ್ಬೋದು. ಅವ್ರಿಗೆ ಹೋಗಿ ಒಂದು ಸಿಹಿ ತಿಂಡಿ ಕೊಡೋದಾಗ್ಲಿ, ತಿನಿಸುಗಳನ್ನ ಕೊಡೋದಾಗ್ಲಿ, ಈ ರೀತಿ ಮಾಡಿದಾಗ ಅವರು ಕೂಡ ಅವ್ರ ಸಮಾಜ ಜನ ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳಿ ಅವರು ಕೂಡ ಒಂದು ಮನಸ್ಸಲ್ಲಿ ಒಂದು ಒಂದು ಆಶಾಭಾವನೆ, ಒಂದು ಮನಸ್ಸಲ್ಲಿ ಒಂದು ಒಂದು ಉಲ್ಲಾಸ ಮೂಡುತ್ತೆ. ಅವ್ರು ಕೂಡ ಈ ರೀತಿ ನಾನು ಸಮಾಜ ಜನರು ಕೇಳ್ಕೊತೀನಿ. ಆದಷ್ಟು ಪಟ್ಟಿ ದಯ ದಯಮಾಡಿ ಯಾರು ಕೂಡ ಬಿಗ್ ಬಜಾರು, ಡಿ ಮಾರ್ಟ್ ಆಗಲಿ ಇಂಥ ಹೋಲಾರನೆ ರೋಡ್ನಲ್ಲಿ ಕೂತಂಥ ವ್ಯಕ್ತಿಗಳ ಕಡೆ ಇಂಥ ದೀಪ ಐಟಮ್ ಖರೀದಿ ಮಾಡಿ. ಬಟ್ಟೆಗಳನ್ನು ಕೂಡ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವಂಥ ಬಟ್ಟೆ ಅಂಗಡಿಗಳಲ್ಲಿ ಖರೀದಿ ಮಾಡಬೇಕು. ಕಿರಾಣಿ ಸಾಮಾನು ಕೂಡ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವಂಥ ಕಿರಾಣಿ ಅಂಗಡಿಗಳಲ್ಲಿ ಸಾಮಾನು ಖರೀದಿ ಮಾಡಿದಾಗ ನಾವು ಬರುವಂಥ ಹಬ್ಬ ಹರಿ ಹರಿದಿನಗಳಲ್ಲಿ, ಈ ನಮ್ಮ ಗಣಪತಿ ಹಬ್ಬ ಬರುತ್ತೆ, ಹೋಳಿ ಹಬ್ಬ ಬರುತ್ತೆ, ಹಬ್ಬದಲ್ಲಿ ಏನಾದರೂ ನಮಗೆ ದೇಣಿಗೆ ಕೊಡಂದಾಗ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಿಗ್ ಬಜಾರ್ನ ಹೋಗಿ ಮಳೆ ದೊಡ್ಡ ದೊಡ್ಡ ಮಾಲ್ನಲ್ಲಿ ಹೋಗಿ ನಾವು ಸಾಮಾನು ತಗೋತೀವಿ, ಇಲ್ಲಿ ಹಬ್ಬ ಬಂದಾಗ ನೀವು ನಮಗೆ ದೇಣಿಗೆ ಕೊಡಂದರೆ ಅವ್ರು ಯಾಕೆ ನಮ್ಗೆ ದೇಣಿಗೆ ಕೊಡ್ತಾರೆ?
ದೇಣಿಗೆ ಕೊಡು,
ಅದಕ್ಕಾಗಿ ದಯಮಾಡಿ ನಾನು ಎಲ್ಲ ವಿನಂತಿ ಮಾಡ್ಕೊತೀನಿ, ನಿಮ್ಮ ನಿಮ್ಮ ಸ್ಥಳೀಯ ಸುತ್ತಮುತ್ತ ಇರುವಂಥ ವ್ಯಾಪಾರಗಳ ಜೊತೆ ವ್ಯಾಪಾರ ಮಾಡಿ ಅವರು ಸುಖ ಶಾಂತಿಯಿಂದ ಸಮೃದ್ಧಿಯಿಂದ ಅವರು ಕೂಡ ಜೀವನ ಮಟ್ಟ ಸುಧಾರಿಸಲಿಕ್ಕೆ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡುವಂತ ಹೇಳಿ ಇಚ್ಛೆ ಪಡ್ತೇನೆ.
ಅವರು ಒಂದು ಖುಷಿಯಾಗಿ ಹಬ್ಬ ಆಚರಣೆ ಮಾಡ್ಲಿಕ್ಕೆ ಸಂತೋಷ ಆಗುತ್ತೆ ಅವರಿಗೆ.
ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಬಡವರು ಜನ ಕೂಡ ಹಬ್ಬಗಳನ್ನ ಆಚರಣೆ ಮಾಡಲಿಕ್ಕೆ ಸಂತೋಷ ಆಗ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಇಂಥವ್ರಿಗೆ ನಾವು ಬೆನ್ನಾಗಿ ನಿಲ್ಲೋಣ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ಪೂರ್ಣ ವ್ಯಾಪಾರ ಮಾಡುವಂತ ಈ ಬಡವರಿಗೆ ಇಂಥವ್ರು ಏನು ಮಚ್ಚಿ ನಿಮ್ಮ ದೀಪ ಮಾರಾಟ ಮಾಡ್ತಾರೆ ಅಂಥವ್ರು ಹೋಗಿ ಈ ಬಾರಿ ನಾವು ಸಿಹಿ ಪದಾರ್ಥವನ್ನ ದೀಪಾವಳಿ ಹಬ್ಬಕ್ಕಿಂತ ಮುಂಚಿತವಾಗಿ ಅಂಥವ್ರಿಗೆ ಪ್ರತಿಯೊಬ್ಬರು ಕೊಡಬೇಕು ಅಂತ ವಿಚಾರ ಮಾಡಿದ್ದೀನಿ. ಅವಶ್ಯವಾಗಿ ದೇವರ ಕೈಯಿಂದ ನನ್ನ ಒಳ್ಳೆಯ ಕಾರ್ಯ ಮಾಡಿಸ್ತೀನಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ.
ತಮ್ಮ ಪರಿಚಯ ಸರ್?
ನಾನು ಜಯತೀರ್ಥ ಸವದತ್ತಿ ಅಂತೇಳಿ ಈ ಭಾಗದ ನಗರ ಸೇವಕನಾಗಿ ಇಲ್ಲಿ ಬಂದಿದ್ದೀನಿ. ಈ ಬಡ ಜನರ ಒಂದು ವಿಚಾರ ಮಾಡಿ ಇವ್ರಿಗೆ ಏನು ಸಮಸ್ಯೆಗಳಿದೆ, ಕುಂದುಕೊರತೆ ಏನಿದೆ ಅದು ವಿಚಾರ ಮಾಡಿ ಬಂದಿದ್ದೀನಿ. ಅದಕ್ಕಾಗಿ ಇವರೆಲ್ಲರೂ ಒಳ್ಳೇದಾಗಲಿ, ಇವರು ಕೂಡ ಜೀವನ ಬರುವಂತ ದೀಪಾವಳಿ ಸುಖ ಸಮೃದ್ಧಿಯಿಂದ ಕಳೀಲಿ ಅಂತ ಹೇಳಿ ಹಾರೈಸ್ತಾ ನಾನು ಎರಡು ಮಾತು ವಿರಾಮ.